ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ, ನಾನು ಶ್ವೇತಾ. ಟೀಮ್ ಇಂಡಿಯಾ ಸ್ಟಾರ್ ಕ್ರಿಕೆಟಿಗ KL Rahul ಮತ್ತು ಬಾಲಿವುಡ್ ನಟಿ ಆಥಿಯಾ ಶೆಟ್ಟಿ ಕಳೆದ ವರ್ಷ ಜನವರಿ ತಿಂಗಳಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅಂದಹಾಗೆ ಪ್ರಸ್ತುತ ರಾಹುಲ್ ದಕ್ಷಿಣ ಆಫ್ರಿಕಾದಲ್ಲಿ ಟೆಸ್ಟ್ ಸರಣಿ ಆಡ್ತಾ ಇದ್ದಾರೆ. ಭಾರತದ wicket keeper cum batter KL Rahul ತಮ್ಮ ಪತ್ನಿಯಿಂದ ಈ ಒಂದು ವಿಷಯವನ್ನ ಮುಚ್ಚಿಟ್ಟಿದ್ದಾರಂತೆ. ಒಂದ್ ವೇಳೆ ಈ ರಹಸ್ಯ ಗೊತ್ತಾದ್ರೆ ಆಕೆ ನನ್ನನ್ನ ಸಾಯಿಸಿ ಬಿಡ್ತಾಳೆ ಅಂತ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. 31ರ ಹರಿಯದ KL Rahul ಇತ್ತೀಚೆಗಷ್ಟೇ ಗಾಯಕ್ಕೆ ತುತ್ತಾಗಿದ್ರಿಂದ ಚೇತರಿಸಿಕೊಳ್ಳಲು ಸಾಕಷ್ಟು ಸಮಯ ತೆಗೆದುಕೊಂಡಿದ್ರು. ಈ ಅವಧಿಯಲ್ಲಿ ರಾಹುಲ್ಗೆ ಪತ್ನಿ ಆತಿಯಾ ಶೆಟ್ಟಿ ಸಾಕಷ್ಟು ಬೆಂಬಲವನ್ನ ನೀಡಿದ್ರು. ದಕ್ಷಿಣ ಆಫ್ರಿಕಾ ವಿರುದ್ಧದ ಸರಣಿಯ ಮೊದಲ ಟೆಸ್ಟ್ ಪಂದ್ಯದಲ್ಲಿ KL Rahul ಶತಕ ಸಿಡಿಸಿದ್ದು, ಈ ಪಂದ್ಯದಲ್ಲಿ ಭಾರತದ ಪರ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಎಂಬ ಹೆಗ್ಗಳಿಕೆಗೂ ಪಾತ್ರರಾಗಿದ್ರು. ಆದ್ರೆ ಇನ್ನಿಂಗ್ಸ್ ಮತ್ತು 32 ರನ್ಗಳಿಂದ ಭಾರತದ ಸೋಲನ್ನ ತಪ್ಪಿಸಲು ಸಾಧ್ಯವಾಗಲೇ ಇಲ್ಲ. ಇದರ ಹೊರತಾಗಿಯೂ ಅನುಭವಿ ಸುನಿಲ್ ಗವಾಸ್ಕರ್ ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಭಾರತದ ಅಗ್ರ 10 ಶತಕಗಳಲ್ಲಿ ರಾಹುಲ್ ಶತಕವನ್ನ ಸೇರಿಸಿ ಮೆಚ್ಚುಗೆಯನ್ನ ಸೂಚಿಸಿದ್ರು. ಸಂದರ್ಶನದಲ್ಲಿ ಮಾತನಾಡಿದ ರಾಹುಲ್, ಆತಿಯ ಕಷ್ಟದ ಸಮಯದಲ್ಲಿ ನನ್ನೊಂದಿಗೆ ಇದ್ದಳು, ಯಾವಾಗಲೂ ಇರ್ತಾಳೆ. ಹೆಚ್ಚಿನ ದಿನಗಳಲ್ಲಿ ನನಗಿಂತ ಹೆಚ್ಚು ಕೋಪಗೊಳ್ಳೋದು ಅವರು. ಆಗ ನಾನು ಆಕೆಯನ್ನ ಸಮಾಧಾನ ಪಡಿಸ್ತಾ ಇದ್ದೆ. ಆದ್ರೆ ಅಂತಹ ಪರಿಸ್ಥಿತಿ ನಾನು ಎದುರಿಸಿದ್ದನ್ನ ಆತಿಯ ನೋಡಿದ್ದು ಅದೇ ಮೊದಲು ಎಂದಿದ್ದಾರೆ. ನೆಗೆಟಿವಿಟಿ ಇದ್ದರೂ ಸಹ ಸಂತೋಷದಿಂದ ಜೀವನದಲ್ಲಿ ಸಣ್ಣ ಪುಟ್ಟ ವಿಷಯಗಳನ್ನ ಆನಂದಿಸಿದೆ. ಈ ಸಮಯದಲ್ಲಿ ನನ್ನ ಜೊತೆ ನನ್ನ ಪತ್ನಿ ಸಮಯವನ್ನ ಕಳೀತಾ ಇದ್ಲು ಅಂತ ಹೇಳಿದ್ದಾರೆ. ಮೈದಾನದಲ್ಲಿದ್ದಾಗ ಆಕೆಯ ಬಗ್ಗೆ ನಾನು ಯೋಚನೆನೇ ಮಾಡೋದಿಲ್ಲ. ಈ ವಿಷಯ ತಿಳಿದ್ರೆ ಆಕೆ ನನ್ನನ್ನ ನಿಜವಾಗಿಯೂ ಸಾಯಿಸಿ ಬಿಡ್ತಾಳೆ. ಇದು ಕೇವಲ ಕ್ರಿಕೆಟ್ ಬಗ್ಗೆ ಮಾತ್ರ, ಆದ್ರೆ ಅವಳು ತನ್ನ ಜೀವನವನ್ನ ನನಗಾಗಿ ಅರ್ಪಿಸ್ತಾಳೆ, ಬಹಳಷ್ಟು ಪ್ರೀತಿಯನ್ನ ನೀಡ್ತಾಳೆ ಅಂತ ಕೊಂಡಾಡಿದ್ದಾರೆ. ಇವರ ಈ ಪ್ರೀತಿಗೆ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ಅಶ್ವವೇಗ ಸ್ಪೆಷಲ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.